C A Foundation Inter Final May two thousand twenty six details ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Institute of Chartered Accountants of India two thousand twenty ಸಿಕ್ಸ್ರ ಮೇ ತಿಂಗಳಲ್ಲಿ ನಡೆಯಲಿರುವ C A Foundation Intermediate ಮತ್ತು ಫೈನಲ್ ಪರೀಕ್ಷೆಗಳ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಸಿ ಎ ಪರೀಕ್ಷೆಗೆ ನೋಂದಣಿ ಮಾರ್ಚ್ ಮೂರರಂದು ಪ್ರಾರಂಭವಾಗಿ ಮಾರ್ಚ್ ಹದಿನಾರರವರೆಗೆ ಇರಲಿದೆ. ಅಭ್ಯರ್ಥಿಗಳು I C A I ಸ್ವಯಂ ಸೇವಾ ಪೋರ್ಟಲ್ ಈ ಲಿಂಕ್ಗೆ ಭೇಟಿ ನೀಡುವ ಮೂಲಕ ಪರೀಕ್ಷೆಗೆ ಹಾಜರಾಗಲು ಅರ್ಜಿ ಸಲ್ಲಿಸಬಹುದು. ಸಿ ಎ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ನೋಂದಾಯಿತ ಅಭ್ಯರ್ಥಿಗಳು ಮಾರ್ಚ್ ಇಪ್ಪತ್ತರಿಂದ ಮಾರ್ಚ್ ಇಪ್ಪತ್ತೆರಡರವರೆಗೆ ತಮ್ಮ ನೋಂದಣಿ ನಮೂನೆಗಳಲ್ಲಿ ತಿದ್ದುಪಡಿಗಳನ್ನು ಮಾಡಬಹುದಾಗಿದ್ದು, ಇನ್ನು ನೆಕ್ಸ್ಟ್ ನೋಡುವುದಾದರೆ ಎರಡು ಸಾವಿರದ ಇಪ್ಪತ್ತಾರರ ಸಿ ಎ ಪರೀಕ್ಷೆ ವೇಳಾಪಟ್ಟಿಯನ್ನು ನೋಡುವುದಾದರೆ, ಸಂಸ್ಥೆ ಬಿಡುಗಡೆ ಮಾಡಿದ ಅಧಿಕೃತ ವೇಳಾಪಟ್ಟಿಯ ಪ್ರಕಾರ C A Final Group One ಪರೀಕ್ಷೆಯು ಮೇ ಎರಡು, ನಾಲ್ಕು ಮತ್ತು ಆರರಂದು ಮತ್ತು ಗ್ರೂಪ್ ಟು ಪರೀಕ್ಷೆಯು ಮೇ ಎಂಟು, ಹತ್ತು ಮತ್ತು ಹನ್ನೆರಡರಂದು ನಡೆಯಲಿದೆ. C A Intermediate Group One ಪರೀಕ್ಷೆಯು ಮೇ ಮೂರು, ಐದು ಮತ್ತು ಏಳರಂದು, ಇನ್ನು ಗ್ರೂಪ್ ಟು ಪರೀಕ್ಷೆಯು ಮೇ ಒಂಬತ್ತು, ಹನ್ನೊಂದು ಮತ್ತು ಹದಿಮೂರರಂದು ನಡೆಯಲಿದೆ. ಸಿ ಎ ಫೌಂಡೇಶನ್ ಪರೀಕ್ಷೆಯು ಮೇ ಹದಿನಾಲ್ಕು, ಹದಿನಾರು, ಹದಿನೆಂಟು ಮತ್ತು ಇಪ್ಪತ್ತರಂದು ನಡೆಯಲಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಪರೀಕ್ಷೆಯ ಸಮಯ ಎಷ್ಟು ಎಂಬುದರ ಬಗ್ಗೆ ನಾವು ನೋಡುವುದಾದರೆ, ಫೌಂಡೇಶನ್ ಪತ್ರಿಕೆಗಳು ಒಂದು ಮತ್ತು ಎರಡು ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದರವರೆಗೆ ಮತ್ತು ಮೂರು ಮತ್ತು ನಾಲ್ಕು ಮಧ್ಯಾಹ್ನ ಎರಡರಿಂದ ಸಂಜೆ ನಾಲ್ಕರವರೆಗೆ. ಇಂಟರ್ಮೀಡಿಯೇಟ್ ಮತ್ತು ಅಂತಿಮ ಪತ್ರಿಕೆಗಳು ಒಂದರಿಂದ ಐದು ಮಧ್ಯಾಹ್ನ ಎರಡರಿಂದ ಸಂಜೆ ಐದರವರೆಗೆ ಇರುತ್ತದೆ ಮತ್ತು ಅಂತಿಮ ಪತ್ರಿಕೆ ಆರು ಮಧ್ಯಾಹ್ನ ಎರಡರಿಂದ ಸಂಜೆ ಆರರವರೆಗೆ ನಡೆಯಲಿದೆ. ಫೌಂಡೇಶನ್ ಪತ್ರಿಕೆಗಳು ಮೂರು ಮತ್ತು ನಾಲ್ಕನ್ನು ತೆಗೆದುಕೊಳ್ಳುವವರನ್ನು ಹೊರತುಪಡಿಸಿ ಎಲ್ಲ ಅಭ್ಯರ್ಥಿಗಳು ಮಧ್ಯಾಹ್ನ ಒಂದು ನಲವತ್ತೈದರಿಂದ ಎರಡರವರೆಗೆ ಪತ್ರಿಕೆಯನ್ನು ಓದಲು ಹದಿನೈದು ನಿಮಿಷಗಳ ಕಾಲಾವಕಾಶವಿರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಅರ್ಜಿ ಶುಲ್ಕ ಎಷ್ಟು ಇರುತ್ತದೆ ಎಂಬುದರ ಬಗ್ಗೆ ನೋಡುವುದಾದರೆ, ಭಾರತೀಯ ಕೇಂದ್ರಗಳಲ್ಲಿ ಸಿ ಎ ಇಂಟರ್ಮೀಡಿಯೇಟ್ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳು ಒಂದೇ ಗುಂಪು ಘಟಕಕ್ಕೆ ಎರಡು ಹೊರತುಪಡಿಸಿ ಉಳಿದೆಲ್ಲವೂ ಅಂದರೆ ಸಾವಿರದ ಐನೂರು ರೂಪಾಯಿ ಮತ್ತು ಎರಡು ಗುಂಪುಗಳಿಗೆ ಎರಡು ಸಾವಿರದ ಏಳುನೂರು ರೂಪಾಯಿ ಪಾವತಿಸಬೇಕಾಗುತ್ತದೆ. ವಿದೇಶಿ ಕೇಂದ್ರಗಳಿಗೆ ಅರ್ಜಿ ಶುಲ್ಕಕ್ಕಾಗಿ ಅಭ್ಯರ್ಥಿಗಳು ಅಧಿಕೃತ ಅಧಿಸೂಚನೆಯನ್ನು ಪರಿಶೀಲಿಸಬಹುದು. ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs & Education Update ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ Jobs & Education Update ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching, friends. ಎಲ್ರಿಗೂ ಧನ್ಯವಾದಗಳು.
Yeah.